Hi friends, welcome back to my YouTube channel Lachchi Kannada ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ನನ್ನ ಬೆಳಗಿನ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ನಾವೆಂತ ಸೂಪರ್ ಆಗಿದ್ದೀವಿ.
ರಾತ್ರಿಯ ಶುಭೋದಯ ಇದು, ಬೆಳಗ್ಗೆ ಅಲ್ಲ.
ಇದು ರಾತ್ರಿಯ ಶುಭೋದಯ ಇದು.
ಲಕ್ಷಿ ನೋಡ
ನೋಡಿ, ಫುಲ್ಲು ಕತ್ಲೆ ಕತ್ಲೆ ಅನಿಸ್ತಾ ಇದೆ.
ಗೈಸ್, ಬೇಜಾರು ಮಾಡ್ಕೊಬಿಡಿ, ನಾನು ಕಾಣಿಸ್ತಾ ಇಲ್ಲ.
ನೋಡಿ ಗಾಯ್ಸ್, ನನಗದು
ಕೆಳಗಡೆ ನಮ್ಮ ಮನೆಯಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರೋದಕ್ಕೆ ನಾನು ಮೇಲೆ ಬಂದಿದ್ದೀನಿ. ನನಗೆ ಹುಷಾರು ಕೂಡ ಆಗಿಲ್ಲ, ಗಂಟ್ಲು ಫುಲ್ ಕಟ್ಕೊಂಡಿದೆ.
ಇದೇ ಗೈಸ್ ನನ್ನ ಜಿಮ್ ಪ್ಲೇಸು, ಇದೇ ನನ್ನ ಜಿಮ್ ಪ್ಲೇಸ್ ನೋಡಿ.
ನೋಡಿ, ಫುಲ್ ಕತ್ಲೆ ಕತ್ಲೆ ಅನ್ನಿಸ್ತಾ ಇದೆ. ಲೈಟ್ ಹಾಕೊಳಕ್ ಬರುತ್ತೆ ಇದರಲ್ಲಿ?
ಹ್ಮ್ ಆನ್
ಫುಲ್ ಕತ್ಲೆ ಐತಲ್ಲ.
ಆನ್ ಮಾಡಿ ನಂದು ಈ ಕಡೆದ ಪಕ್ಕದ ಆನ್ ಮಾಡು, ಪಕ್ಕದು ಈ ಕಡೆದ ಆನ್ ಮಾಡು.
ಅಷ್ಟೇ ಕಲಲ್ಲ
ಸೂರ್ಯಂದು
ಇದು
ಒತ್ತದ ಇವಾಗ ಒತ್ತಿದಲ್ಲ ಅದೊತ್ತು ಬೈ ಕಡೆ ಕೊನೆಯದಕ್ಕೆ.
ಓಕೆ,
ಹ್ಞೂ
ಸುಮ್ಮನೆ ಬಾರೇ ಅಮ್ಮ, ಈ ಕಡೆಗೆ ಬಾ. ಸೊ ಫ್ರೆಂಡ್ಸ್, ಇವತ್ತಿನ ಪುಟ್ಟ ವ್ಲಾಗು. ಇವತ್ತು ಏನು ಅಡುಗೆ ಮಾಡ್ತೀರಂತ ನೀವೇ ನೋಡಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿಗೆ ಬಾರೇ ಅಮ್ಮ, ಬದಲಾಗ್ತದೆ ಸರಿಯಾಗಿ ಬಾರೇ ಇಲ್ಲಿಗೆ. ನಮ್ಮ ಲಚ್ಚಿ ನೋಡಿ ಎಗರಾಡ್ತಾವಳೆ ಯಾಕೋ ಅಲ್ಲಿ ನೋಡಿ. ಈ ಕಡೆಗೆ ಬಾ, ತೆಗಿ
ನನ್ನ ಕೈ ಕಾಣಿಸ್ತೈತೆ ನೋಡಿ.
ಲಚ್ಚಿ. ಏನು ಬಿಡಿಸ್ಲಾ?
ನಾನು
ಅಲ್ಲಿ ನೋಡಿ ಸಿಗಾಕೊಡೋದಲ್ಲಿ ಬಿಡಿಸು.
ನಾನೆಗ ನೋಡಿ ಗಾಯ್ಸ್, ಹಾ ನೋಡಿ ಗಾಯ್ಸ್, ಇರ್ಬೋದು ರೀಲ್ಸ್ ಮಾಡಿದೀವಿ, ರೀಲ್ಸ್ ಮಾಡಿಲ್ಲ
ಅಲ್ಲೋ ಬಾರೆ ಇಲ್ಲಿಗೆ, ಯಾಕೆ ಹಂಗಾಡ್ತೀಯ?
ನೋಡಿ ಗಾಯ್ಸ್.
ಗೈಸ್, ಈ ನೈಟಲ್ಲಿ ರೀಲ್ಸ್ ಮಾಡಿ ರೀಲ್ಸ್ ಮಾಡಂತ ತಲೆ ತಿಂತವ ಅಬ್ಬಾ.
ಈ ತರ
ಎಲ್ಲಿ ಎಳಿತೈತೆ ನನ್ನ ಬಿಡು ಅಂತಲೇನ. ಸುಮ್ಮನೆ ಆಮೇಲೆ ಲಚ್ಚಿ ಬೊಗಳುತ್ತೆ, ಎಲ್ಲ ಮಲ್ಕೊಂಡವ್ರೆ.
ಗೈಸ್ ನೋಡಿ ಗೈಸ್, ನನ್ನ ಜಿಮ್ ಪ್ಲೇಸು
ಸೊ ತುಂಬಾ ಮಳೆ ಬರ್ತಾ ಇತ್ತು ಫ್ರೆಂಡ್ಸ್, ಹಂಗಾಗಿ ನಾವು ಆಚೆ ಬಂದಿರಲಿಲ್ಲ. ಇವಾಗ ಮಳೆ ಫುಲ್ಲು ನಿಂತೋಗಿದೆ. ನಿಂತೋದ್ರೂ ಫುಲ್ಲು ಒಂಥರ ನೀರು ನೀರಿದೆ. ಟೆರೆಸ್ ಮೇಲೆ ಚೆನ್ನಾಗಿದೆ. ನಮ್ಮ ಲಚ್ಚಿ ಎಗರ್ಲಾಡ್ತ ಬಿಡ್ಸ ಅದನ್ನ, ಬಿಡ್ಸೆ ಅಮ್ಮ ಅದನ್ನ. ಸೊ ಹಂಗೆ ಸೊ ಯಾರ್ಯಾರು ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ಏನು ಅಡುಗೆ ಮಾಡ್ತೀನಿ ಅಂತ ನೀವೇ ನೋಡಬೇಕು, ಹೇಳಲ್ಲ ನಾನು.
ಮ್ಯಾಜಿಕ್ ತರಿಸ್ತೀನಿ ಬಾರ.
ಸೊ ಹಂಗಾಗಿ
ಗೊತ್ತು ಬಿಡು, ನಂಗೆ ಗೊತ್ತು.
ಸೊ ಕೆಲವರು ತುಂಬ ಜನ ವಿಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡಿದ್ದೀರಾ, ವ್ಯೂಸ್ ಸ್ವಲ್ಪ ಡೌನ್ ಆಗಿದೆ. ಪ್ಲೀಸ್ ಫ್ರೆಂಡ್ಸ್ ನೋಡಿ, ಸಪೋರ್ಟ್ ಮಾಡಿ. ಸೊ ಇವತ್ತು ತುಂಬ ಮಳೆ ಬರ್ತಾ ಇರೋ ಕಾರಣ ತುಂಬ ಚಳಿ ಚಳಿ ಅನ್ನಿಸ್ತಾ ಇದೆ, ಗಾಳಿ ನೋಡಿ.
ನೋಡಿ ಗಾಯ್ಸ್, ಅದಕ್ಕೆ ನಂಗೆ ತುಂಬಾ ಖುಷಿ ಆಗ್ತೈತೆ
ಇದು ಮೇನ್ ರೋಡು ಕಾಣಿಸ್ತಾ ಇರೋದಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ. ತುಂಬಾನೇ ಚೆನ್ನಾಗಿದೆ ನೋಡೋಕ್ಕೆ.
ಗಾಯ್ಸ್. ಬೆಳಗ್ಗೆ ಹೊತ್ತು ಬನ್ನಿ ಗಾಯ್ಸ್, ಇಷ್ಟೊತ್ತೆಲ್ಲ ಚಳಿ ಆಗ್ತಾ ಇದೆ. ಬೆಳಗ್ಗೆ
ನೋಡಿ, ನಮ್ಮ ಲಚ್ಚಿ ಯಾಕೋ ಭಾರಿ ಎಗರ್ಲಾಡ್ತಾವಳೆ ಗಾಳಿಗೆ, ಅಷ್ಟು ಗಾಳಿ ಬರ್ತಿದೆ ಫ್ರೆಂಡ್ಸ್ ಅದಕ್ಕೆ.
ಬೆಳಿಗ್ಗೆ
So friends, bye. Hi friends, ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಹೀರೆಕಾಯಿ ಸಿಪ್ಪೆದು ಚಟ್ನಿ ಇದು. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಬಾಣಲೆ ಇಟ್ಕೊಳ್ಳಿ. ಬಾಣಲೆ ಇಟ್ಕೊಂಡು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕೊಂಡ್ಬಿಟ್ಟು ಮೂರು ಈರುಳ್ಳಿ ಕಟ್ ಮಾಡಿ ಹಾಕೊಂಡಿದ್ದೀನಿ, ಎರಡು ಗಡ್ಡೆ ಬೆಳ್ಳುಳ್ಳಿ. ಸೊ ಅದು ಚೆನ್ನಾಗಿ ಫ್ರೈ ಆಗ್ತಾ ಇದ್ದಂಗೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊತೀನಿ. ನೀಟಾಗಿ ಫುಲ್ಲು ನೀಟಾಗಿ ಫ್ರೈ ಆಗಬೇಕು, ಒಂದು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಆಗ್ತಾ ಇರಬೇಕು ಅದು. ನಾವು ಫ್ರೈ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಫ್ರೆಂಡ್ಸ್ ಅದು ಚಟ್ನಿ ಟೇಸ್ಟಿಂಗು. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ, ಸಖತ್ತಾಗಿರುತ್ತೆ, ನಾನು ಗ್ಯಾರಂಟಿ ಈ ಚಟ್ನಿಗೆ ಅಷ್ಟು ಚೆನ್ನಾಗಿರುತ್ತೆ ಮುದ್ದೆಗೆ ಅನ್ನಕ್ಕೆಲ್ಲ. ನೋಡಿ, ಈ ಹೀರೆಕಾಯಿ ಸಿಪ್ಪೆನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ, ಎರಡು ಮೂರು ಸಾರಿ ಚೆನ್ನಾಗಿ ತೊಳೆದಿಟ್ಕೊಳ್ಳಿ. ಸಾರಿ, ನೀಟಾಗಿ ಅದು ನೀರು ಫುಲ್ಲು ಹೋಗಬೇಕು. ಹಂಗೆ ಚೆನ್ನಾಗಿ ನೀಟಾಗಿ ತೊಳ್ಕೊಂಬಿಟ್ಟು ನೀರು ನೀಟಾಗಿ ಸೋಸ್ಕೊಳ್ಳಿ. ಇದರಲ್ಲಿ ಸಖತ್ತಾಗಿರುತ್ತೆ ನಿಜವಾಗ್ಲೂ. ಇದು ಈ ಥರ ಫ್ರೈ ನೋಡಿ, ಇಷ್ಟು ಫ್ರೈ ಆಗಿದೆ ಇದು. ಹೀಗೆ ಫ್ರೈ ಆಗ್ತಿದ್ದಂಗೆ ಟೊಮೊಟೊ ಹಾಕ್ಕೊಳ್ಳಿ. ಟೊಮೊಟೊ ಕೂಡ ಅಷ್ಟೇ ಚೆನ್ನಾಗಿ ಫ್ರೈ ಆಗಬೇಕದು. ಸ್ವಲ್ಪ ಉಪ್ಪಿನ ಪುಡಿ ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊತೀನಿ. ಅದು ನೀಟಾಗಿ ಬೇಗ ಫ್ರೈ ಆಗಲಿ ಅನ್ನೋದಕ್ಕೋಸ್ಕರ. ಚೆನ್ನಾಗಿ ಫ್ರೈ ಆದ ತಕ್ಷಣವೇ ಅದಕ್ಕೆ ನಾವು ಏನೇನು ಹೀರೆಕಾಯಿ ಸಿಪ್ಪೆನ ನಾವು ತೊಳೆದಿಟ್ಕೊಂಡಿರ್ತೀವಿ ನೀಟಾಗಿ, ಸೊ ಅದನ್ನು ಹಾಕೊಳ್ಳಿ. ಹಾಕೊಂಬಿಟ್ಟು ನೀಟಾಗಿ ಕೈ ಆಡಿಸ್ತಾ ಇರಿ, ಇಲ್ಲಾಂದರೆ ಅಂಡತ್ಕೊಂಡ್ಬಿಡುತ್ತೆ ಅದು. ಉರಿ ಜಾಸ್ತಿ ಇಡಬೇಡಿ, ಸ್ವಲ್ಪ ಕಮ್ಮಿ ಇಟ್ಕೊಂಡ್ಬಿಟ್ಟೆ ನೀಟಾಗಿ ತಿರುಗಿಸ್ತಾ ಇರಿ. ಅದು ಬೇಗ ಬೆಂದೋಗ್ಬಿಡುತ್ತೆ. ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆಗುತ್ತೆ ಫ್ರೆಂಡ್ಸ್ ಇದು ಬೇಯೋದಕ್ಕೆ. ಆಮೇಲೆ ಒಣಮೆಣ್ಸಿಕಾಯಿ ಒಂದೆರಡು ಬೇಡಿ ಬೇಡಿಗೆ ಮೆಣಸಿಕಾಯಿ ಹಾಕ್ಕೊತೀನಿ. ಸೊ ಅದನ್ನು ಕೂಡ ಹಾಗೆ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಏನಾದರೂ ಜ್ವರ ಬಂದಿದ್ರೆ, ಶೀತ ಏನಾದರೂ ಆಗಿದರೆ ಅವರಿಗೆ ಟೇಸ್ಟ್ ಚೆನ್ನಾಗಿ ಸಿಗುತ್ತೆ ಬಾಯಿಗೆ. ಇದು ಸೊ ಬೆಂದೋಗ್ಬಿಡುತ್ತೆ. ಒಂದು ಹದಿನೈದು ನಿಮಿಷ ಅಂದ್ಕೊಳ್ಳಿ, ಹದಿನೈದು ನಿಮಿಷಕ್ಕೆಲ್ಲ ಬೆಂದೋಗ್ಬಿಡುತ್ತೆ. ನೋಡಿ, ಬೆಂದಮೇಲೆ ಈ ಥರ ಆಗುತ್ತೆ ಇದು. ಕಲರೇ ಚೇಂಜ್ ಆಗುತ್ತೆ. ಎಷ್ಟೊಂದಿತ್ತು, ಎಷ್ಟು ಕಮ್ಮಿ ಆಗಿದೆ. ಸೊ ನೀಟಾಗಿ ಅದು ಬೆಂದೋದ್ಮೇಲೆ ಮಿಕ್ಸಿಗೆ ಹಾಕ್ಕೊತೀನಿ. ನೋಡಿ, ಈ ಥರ ಆಗುತ್ತೆ. ಚೆನ್ನಾಗಿ ಹಾಕ್ಕೊಳ್ಳಿ. ಹುಣಸೆಹಣ್ಣು ಹಾಕೋಬೇಕು ಫ್ರೆಂಡ್ಸ್, ಮರ್ತೋದೆ. ಹುಣಸೆಹಣ್ಣು ಸ್ವಲ್ಪ ನಿಂಬೆಹಣ್ಣಷ್ಟು. ಮತ್ತು ತಿರ್ಗಾ ಅದೇ ಬಾಂಡಿಗೆನೆ ಎರಡು ಈರುಳ್ಳಿ ಸಣ್ಣ ಕಚ್ಕೊಂಡ್ಬಿಟ್ಟು ಸಣ್ಣ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಜೀರಿಗೆ ಹಾಕ್ಕೊತೀನಿ, ಮತ್ತು ಬೇಡಿಗೆ ಮೆಣಸಿನ್ಕಾಯಿ ಎರಡು ಹಾಕ್ಕೊತೀನಿ. ಚೆನ್ನಾಗಿ ಫ್ರೈ ಆದಮೇಲೆ ಅದನ್ನು ನಾವು ರುಬ್ಕೊಂಡಿರ್ತೀವಲ್ಲ, ಅದು ಹಾಕೋಬೇಕು ಫ್ರೆಂಡ್ಸ್. ನೀರು ಹಾಕೊಂಡು ರುಬ್ಕೊಳ್ಳಿ, ಹಾಗೆ ರುಬ್ಕೊಳಕ್ಕಾಗಲ್ಲ ಅದು. ನೀರು ಹಾಕೊಂಡು ಚೆನ್ನಾಗಿ ಸಣ್ಣ ರುಬ್ಕೊಬೇಕು. ಸೊ ಇದು ಫ್ರೈ ಆದ ತಕ್ಷಣ ರುಬ್ಬಿರುವಂಥದ್ದನ್ನ ಇದಕ್ಕೆ ಹಾಕೋಬೇಕು. ಸೊ ಕಮ್ಮಿ ಉರಿ ಕಮ್ಮಿ ಉರಿಯಲ್ಲಿನೇ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಜಾಸ್ತಿ ಉರಿ ಇಟ್ಟರೆ ತಳ ಹಿಡಿದ್ಬಿಟ್ಟು ತಳ ಹಿಡಿದು ಬಿಡುತ್ತೆ, ಫುಲ್ ಸೀದೋಗುತ್ತೆ. ಸೊ ನೋಡಿ, ಈ ಥರ ತುಂಬ ಸಣ್ಣಕ್ಕೆ ರುಬ್ಕೊಳ್ಳಿ. ನೀರು ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ತುಂಬ ತೆಳ್ಳಗೆ ಮಾಡೋಕೆ ಹೋಗ್ಬೇಡಿ.
ಸೊ ನೀರು ಹಾಕ್ದಿರಾನೆ ಇವಾಗ ಅದು ಬೇಯಿಸ್ಬೇಕು ಚೆನ್ನಾಗಿ. ನೀರು ಹಾಕ್ದಿರಾನೆ ಚೆನ್ನಾಗಿ ಬೇಯಿಸಿ ನೋಡಿ, ಹಂಗೆ ಬೆಂದ ಮೇಲೆ ಸೈಡೆಲ್ಲ ಎಣ್ಣೆ ಬಿಟ್ಕೊಳ್ಳುತ್ತೆ. ಈ ಥರ ಬೇಯಿಸೋದ್ರಿಂದ ಎರಡು ದಿನವರೆಗೂ ಇಟ್ಕೊಬೋದು. ಚಟ್ನಿ ಚೆನ್ನಾಗಿರುತ್ತೆ ಅನ್ನಕ್ಕೆ, ಬಿಸಿ ಬಿಸಿ ಅನ್ನಕ್ಕೆ ಸೂಪರಾಗಿರುತ್ತೆ. ಮತ್ತು ಕೊತ್ತಂಬರಿ ಸೊಪ್ಪು ಹಾಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರ ಮುದ್ದೆಗೆಲ್ಲ ಸೂಪರಾಗಿರುತ್ತೆ ಫ್ರೆಂಡ್ಸ್. ಬಾಯ್.